ಅಲ್ಲ, ಇವ್ರು ನಮ್ಮ ಯಜಮಾನ್ರು. ಇವ್ರು ಶಿವ ಅಲ್ವಾ? ನಾವು ಪಾರ್ವತಿ ಅಲ್ವಾ?
ಹಾ, ಹೌದು.
ಹೌದು, ಶಿವ ಪಾರ್ವತಿ.
ಸರಿ, ಮಾತಾಡಿ ಮಾತಾಡಿ.
ಹಾ, ಏನ್ ಮಾತಾಡ್ಬೇಕು?
ಸರಿ, ಮಾತಾಡಿ ಮಾತಾಡಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾ ಇದೆ?
ಅಮ್ಮ, ಬಿಗ್ ಬಾಸ್ ಬಗ್ಗೆ.
ಬಿಗ್ ಬಾಸ್ ಈ ಸಲ ನೋಡ್ತಾ ಇಲ್ಲ, ಸಾರಿ.
ಹಾ, ನೋಡ್ತೀನಿ.
ನನಗೆ ನನಗೆ
ನಾನ್ ನೋಡ್ತೀನಿ, ನಾನ್ ಮಾತಾಡ್ತೀನಿ. ಫಸ್ಟ್
ಫಸ್ಟ್ ಅವರು
ಸ್ವಲ್ಪ ಆರಾಮ ಇಲ್ಲ, ಆದ್ರಿಂದ ನೋಡ್ತಾ ಇಲ್ಲ. ಆ, Sudeep ಸರ್ನ ನೋಡ್ತಾ ಇದ್ದೀನಿ. ಅದ್ರೊಳಗಡೆ ಇವಳು ಇದ್ದಾಳಲ್ಲ, ಯಾರವಳು? ಯಾವುದೋ, ಅಲ್ಲ ಅಲ್ಲ
ಅಶ್ವಿನಿ ಗೌಡನ?
ರಕ್ಷಿತನ,
ಅಲ್ಲ, ಅವಳು ಅವಳ ಹೆಸ್ರೇನೋ ಬರ್ತಾ ಇಲ್ಲ. ಅದೇ ಬೆಳ್ಳುಳ್ಳಿ ಕಬಾಬಲ್ಲಿ ಬರ್ತಿದ್ಲಲ್ಲ.
Ashwini Gowda, Rasika, ಸ್ಪಂದನ, ಸ್ಪಂದನ, ಸ್ಪಂದನ,
ಅಲ್ಲ, ಅವಳು ಅವಳು ಇವಳು ಏ ಸ್ಪಂದನ ಅಲ್ಲ, ಬೆಳ್ಳುಳ್ಳಿ ಕಬಾಬಲ್ಲಿ ಆಂಕರ್ ಆಗಿ ಬರ್ತಾ ಇಲ್ಲ, ಇದ್ರಲ್ಲಿ ಆಗಿ ಬರ್ತಿಲ್ವಾ ಆಂಕರ್ ಆಗಿ? ಅವಳ ಹೆಸ್ರೇನು?
Raghu, Raghu,
Raghu ಅಲ್ಲ, ಅವಳ ಹೆಸ್ರೇನು? ಅವಳ ಹೆಸ್ರು ಬೇಗ ಬರಲ್ಲ ನನಗೆ.
ಕಾವ್ಯನ?
ಕಾವ್ಯ ಅಲ್ಲ, ಕಾವ್ಯ ಗೊತ್ತು.
ಹಾ,
ಹ್ಞೂ, ಇನ್ನೊಬ್ಳಿದ್ದಾಳೆ ಝಾನ್ಸಿ, ಅವಳ ಹೆಸ್ರೇನು?
ಸ್ಪಂದನ ಇದ್ದಾರೆ, ರೀ Rasika ಇದ್ದಾರೆ, Jhanvi ಇದ್ದಾರೆ.
ಅವಳು ಹೋದ್ಲಾ? ಹಾಂ, Jhanvi. ಹಾಂ, ಅವಳ
Jhanvi
ಜಾನು ಒಳ್ಳೊಳ್ಳೆ.
ಅವಳ ಬಗ್ಗೆ ಏನೇನೋ ಅಲ್ಲ, ಅವಳ ಬಗ್ಗೆ ಏನೇನೋ ಅವಳ ಗಂಡ ಎಲ್ಲ ಹೇಳಿದಾನಲ್ಲ,
ಹಾ.
ಹಾ, ಯಾರು ಯಾರು ತಪ್ಪು ಅಂತೀರಿ ಈಗ ನೀವು?
ಅದೆಲ್ಲ ತಪ್ಪಲ್ವಾ? ಹೆಣ್ ಗಂಡಂದೇ ತಪ್ಪು. ಯಾಕೆ ಗೊತ್ತಾ?
ಅವ್ರು ಬಿಗ್ ಬಾಸ್.
ಅವಳಲ್ಲಿ ಏನು, ಅವಳಲ್ಲಿ ಗಂಡನಲ್ಲಿ ಏನು ತೊಂದರೆ ಇದೆಯೋ ಏನೋ, ಅವಳು ಹೋಗಿದ್ದಾಳ, ಅದಕ್ಕೆ ಪ್ರೂಫ್ ಇದೆಯಾ? ಇಲ್ಲ ತಾನೇ. ನಾನು ಮೊಬೈಲಲ್ಲಿ ನೋಡಿದೆ. ನನಗೆ ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡಿದ್ರೆ ತುಂಬಾ ಬೇಜಾರಾಗುತ್ತೆ. ಇವತ್ತು ನಾನು ಎಲ್ಲೆಲ್ಲೋ ಸುತ್ತಿದ್ದೀನಿ. ಇವನೇ ನನ್ನ ಗಂಡ, ನಾನೇ ಅವನು ಶಿವ, ನನ್ನ ಪಾರ್ವತಿ. ಆದ್ರೂ ನನ್ನನ್ನು ಜನ ಅಂದರು. ನಾನು ಇವತ್ತು ಧರ್ಮನಾಥನ ಮೇಲೆ ಆಣೆ ಇಡಲ್ಲ, ಅದು ಪ್ರೂಫ್ ಗೊತ್ತಾಗೋವರೆಗೂ. ಅದಕ್ಕೆ ಹೆಣ್ಮಕ್ಳ ಮೇಲೆ ಆ ಥರ ಅಸಭ್ಯವಾಗಿ ಮಾತಾಡಬಾರ್ದು.
ಇದು Jhanvi ಅವ್ರದ್ದು ತಪ್ಪಂತೀರ, ಗಂಡನ?
ಈಗ Jhanvi.
ಜಾನ್ ಗಂಡನ ತಪ್ಪು. Jhanvi ಅವಳಿಗೆ ಏನು ಪ್ರಾಬ್ಲಮ್ ಇದೆ ಅಲ್ಲಿ ನಮಗೆ ಗೊತ್ತಿಲ್ಲ ಅಲ್ವಾ? ಅವಳು ಮಾಡಿದಾಳ ಅದು ಗೊತ್ತಿಲ್ಲ. ಅದು ಅವ್ರು ಕೊರ್ಬೇಕು, ಅವ್ರು ಹೋಗ್ತಾರೆ ಅಲ್ವಾ? ಆ ಥರ ಎಲ್ಲ ಹಬ್ಬಿಸ್ಬಾರ್ದು ಅಲ್ವಾ?
ಈಗ Jhanvi ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ.
ಹ್ಞೂ.
ಬಿಗ್ ಬಾಸ್ ಮನೆಗೆ ಹೋಗಿನೇ ಈ ರೀತಿ ಮಾನ ಮರ್ಯಾದೆ ಕಳ್ಕೊಂಡ್ರಂತೀರಾ ಅಥವಾ ಹೇಗೆ?
ಅಲ್ಲ, ಅದು ಹೊರಗಡೆನೂ ಕಳ್ಕೊಂಡ್ರೆ ಏನೋ ನನಗೆ ಗೊತ್ತಿಲ್ಲ. ಈಗ ಬಿಗ್ ಬಾಸಲ್ಲಿ ಒಂದು ಸೆಲೆಬ್ರಿಟಿಯಾಗಿ ಹೋಗಿದ್ದಾರೆ, ಅದರಿಂದ ಅವರು ಆ ಥರ ಅವರು ಹಬ್ಸಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ.
Jhanvi ಅವರು ಬಿಗ್ ಬಾಸ್ ಮನೆಗೆ ಹೋಗಿ ತನ್ನ ಗುಂಡಿಯನ್ನು ತಾನೇ ತೋಡ್ಕೊಂಡ್ಬಿಟ್ರಂತೆ ಒಂದು ಮಾತಂತ ಅಳ್ತಾ ಇದ್ರು.
ಹಾಗೇನಿಲ್ಲ, ಒಂದು ಹೆಣ್ಣು ಧೈರ್ಯವಂತೆಯಾಗಿ ಹೋಗಿದ್ದಾಳೆ. ಅವಳು ಮಾಡಿದಾಳೋ ಬಿಟ್ಟಿದ್ದಾಳೋ ಅದು ಅವಳಿಗೆ ಬಿಟ್ಟಿದ್ದು ಅಲ್ವಾ? ಇವತ್ತು ಪ್ರಪಂಚದ ಮೇಲೆ ಎಲ್ಲ ಜನ ನೋಡ್ತಾ ಇದ್ದಾರೆ, ನಮ್ಮ ಕರ್ನಾಟಕದ ಜನ ಎಲ್ಲ ನೋಡ್ತಾ ಇದ್ದಾರೆ. ಅವಳ ಬಗ್ಗೆ ಆ ಥರ ತಪ್ಪು ತಪ್ಪು ಮಾತಾಡಿದ್ರೆ ನನಗಂತೂ ಇಷ್ಟ ಆಗಲಿಲ್ಲ. ಹ್ಞೂ.